ಇಲ್ಲಿ 20 ನಿಮಿಷ ನಿಮಗೆ ಮಸಾಜನ್ನ ಉಪಯೋಗ ಮಾಡುವಂತ ಒಂದು ವಿಶೇಷ ರಿಯಾಯಿತಿ ದರದಲ್ಲಿ ಮಾಡ್ತಿದ್ದಾರೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತೇನೆ. ಸೊ ಏನಪ್ಪ ಅಂದ್ರೆ ವಿಶೇಷವಾಗಿ ನಮ್ಮ ಮೂಡಲಗಿಯಲ್ಲಿ ಹುರಕಾಡಿನ ಟ್ರೇಡರ್ಸ್ ಅಲ್ಲಿ ವಿಶೇಷವಾದಂತ ಇಲ್ಲಿ ಚೇರ್ ನೋಡ್ತಾ ಇದ್ದೀರಾ. ಇದು ಮಸಾಜ್ ಮಾಡುವಂತ ಎಲೆಕ್ಟ್ರಿಕಲ್ ಚೇರ್ ಇದಾಗಿದೆ. ಇಲ್ಲೆಲ್ಲ ನೋಡ್ಬೋದು, ಈಗಾಗಲೇ ಇದು ತನ್ನ ಕೆಲಸವನ್ನ ಆರಂಭಿಸಲಾಗಿದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯೋಣ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ಕಾರ. ನಮ್ಮ ಹೆಸರು ಪಾಂಡುರಂಗ್ ಅಂತ, ಪಾಂಡುರಂಗ್ ವಿಠಲ್ ಹುರ್ಕಾಡಿನ್ ಅಂತ.
ಓಕೆ ಸರ್, ಏನು ಸ್ಪೆಷಲ್ ಆಗಿ ಸರ್ ಈ ಚೇರ್?
ಸರ್ ಸ್ಪೆಷಲ್ ಅಂದರೆ ಇದು ಮಸಾಜ್ ಚೇರು, ಎಲೆಕ್ಟ್ರಿಕಲ್ ಮಸಾಜ್ chair.
ಹಾಂ ಸರ್.
ಸೊ ಇದನ್ನ ಮಾಡ್ಕೋದ್ರಿಂದ ಏನು ಬೆನಿಫಿಟ್ ಅಂದರೆ ಬ್ಲಡ್ ಸರ್ಕ್ಯುಲೇಟ್ ಚೆನ್ನಾಗಾಗುತ್ತೆ.
ಓಕೆ.
ಪ್ಲಸ್ ನಡ ನೂಸೋದು ಮತ್ತು ಕಾಲು ಜುನ್ ಹಿಡಿಯೋದು ಮತ್ತು ಇದನ್ನು ವಾರಕ್ಕೊಮ್ಮೆ 15 ದಿವಸಕ್ಕೊಮ್ಮೆ ಮಾಡ್ಕೋತಿದ್ರೆ ಪ್ಯಾರಲೈಸ್ ಅಂತ ಬರಲ್ಲ ಸರ್.
ಓಕೆ ಸರ್, ಎಷ್ಟು ದಿನ ಆಯ್ತು ಇದು ಆರಂಭ ಆಗಿ?
ಇದರಿಂದ ಬೆನಿಫಿಟ್ ಇದೆ ಸರ್. ಆರಂಭ ಆಗಿ ಒಂದು 4 ಮಂತ್ಸ್ ಆಯ್ತು ಸರ್. ಹಾಂ, 4 ತಿಂಗಳಾಯ್ತು ಸರ್.
4 ತಿಂಗಳಾಯ್ತು ಸರ್. ಈಗ ಮೂಡಲಗಿಯಲ್ಲಿ ಹಲವಾರು ಏನು ನಾಗರಿಕರೆಲ್ಲ ಬಂದು ವಿಸಿಟ್ ಮಾಡ್ತಾ ಇದ್ದಾರೆ ಸರ್.
ಹಾಂ, ಬರ್ತಾ ಇದೆ ಸರ್, ಬರ್ತಾ ಇದ್ದಾರೆ, ಬಂದು ವಿಸಿಟ್ ಮಾಡ್ಕೊತಿದ್ದಾರೆ.
ಸೊ ಏನು ಒಪಿನಿಯನ್ ಅನ್ನ ಕೊಡ್ತಾ ಇದ್ದಾರೆ ಸರ್ ಇಲ್ಲೆಲ್ಲ?
ಚೆನ್ನಾಗಿದೆ, ರಿಲೀಫ್ ಆಗುತ್ತೆ, ನಡ ಎಲ್ಲ ಕಡಿಮೆ ಆಗುತ್ತೆ, ರಿಲೀಫ್ ಆಗುತ್ತೆ. ಅಂದರೆ ಸಾಯಂಕಾಲ ತನಕ ಡ್ರೈವರ್ಗಳೆಲ್ಲ ಬಂದಿರ್ತಾರೆ. ಈ ಸಾಯಂಕಾಲ ತನಕ ಡ್ರೈವಿಂಗ್ ಮಾಡಿಕೇಶನ್ ಸಾಯಂಕಾಲ ಬಂದು ರಿಲೀಫ್ ಆದರೆ ಸರ್ ಚೆನ್ನಾಗಿದೆ, ತುಂಬ ರಿಲೀಫ್ ಆಗುತ್ತೆ.
ಓಕೆ ಸರ್, ಏನು ಇದನ್ನ ಮಾಡ್ಕೋದ್ರಿಂದ ಏನಾದರೂ ವಯಸ್ಸಿನ ಇತಿಮಿತಿ ಇದೆಯಲ್ಲ ಸರ್, ಎಲ್ಲಾರು ಮಾಡ್ಕೋಬೋದು ಸರ್?
ಏನಿಲ್ಲ ಸರ್, ನಡೀತೈತಿ, ಏನಿಲ್ಲ, ವಯಸ್ಸಿಗೆ ಏನು ಸಂಬಂಧ ಇಲ್ಲ ಸರ್, ನಡೀತೈತಿ.
ಈಗಾಗಲೇ ಕಾಯಮಾಗಿ ಇಲ್ಲಿ ಬಂದು ಹೋಗ್ತಾ ಇದ್ದಾರೆ ಸರ್ ಮೂಡಲಗಿಯೆಲ್ಲ.
ಹಾಂ, ಬಂದು ಹೋಗ್ತಾ ಇದ್ದಾರೆ ಸರ್.
ಹಾಗೆ ಮೂಡಲಗಿ ಸುತ್ತಮುತ್ತಲ ಜನ ಸಹಿತ ಇಲ್ಲಿ ಬರ್ತಾ ಇದ್ದಾರೆ ಸರ್ ಇಲ್ಲೆಲ್ಲ.
ಹಾಂ, ಬರ್ತಾರೆ ಸರ್, ಹಳ್ಳಿ ಜನ ಬರ್ತಾರೆ, ಸುತ್ತಮುತ್ತ ಮೂಡಲಿ ಜನ ಇಲ್ಲೂ ಬರ್ತಾರೆ, ಎಲ್ಲ ಬರ್ತಾರೆ.
ಸರ್, ಇದರಿಂದ ಏನಾದ್ರು ಎಫೆಕ್ಟ್ ಇದೆಯಾ ಅಂತ
ಏನಿಲ್ಲ ಸರ್, ಏನಿಲ್ಲ.
ಸರ್? ಈಗ ಡೈರೆಕ್ಟ್ ಆಗಿ ಇದನ್ನ ಬಳಸ್ಬೋದು, ಏನಾದ್ರು ಏನು ಆಯಿಲ್ ಏನಾದ್ರು ಕೊಡ್ತೀರಾ ನೀವು ಡೈರೆಕ್ಟ್ ಆಗಿ?
ಇಲ್ಲ ಸರ್, ಡೈರೆಕ್ಟಾಗಿ ಬಳಸ್ಬೋದು ಸರ್. ಹಾಂ, ಡೈರೆಕ್ಟಾಗಿ ಬಳಸ್ಬೋದು.
ಇಲ್ಲಿ ವಿಶೇಷವಾಗಿ ಅಂದ್ರೆ ಸರ್, ನಾವು ಬೋರ್ಡನ್ನ ಗಮನಿಸಿದ್ವಿ ಸರ್.
ಹಾಂ ಸರ್.
ಈಗ 100 ರೂಪಾಯಿಗೆ 20 ನಿಮಿಷ ಕೊಡುವುದು ನಿಮ್ಮ ಶಾಪಲ್ಲಿ ಸರ್.
ಹಾಂ, ಹೌದು ಸರ್, ಎಲ್ಲ.
ನಾನು ನೋಡ್ದಂಗೆ ಬೆಂಗಳೂರು ಆಗ್ಬೋದು, ಹುಬ್ಬಳ್ಳಿ ಆಗ್ಬೋದು, ಅದಾದ್ಮೇಲೆ ಈ ಸುತ್ತಮುತ್ತ ಜಿಲ್ಲೆಗಳಲ್ಲಿ ನಾನು ಪ್ರವಾಸ ಮಾಡಿದಂಥ ಒಂದು ಇದರಲ್ಲಿ ಸಮಯದಲ್ಲಿ 100 ರೂಪಾಯಿಗೆ 10 ನಿಮಿಷ, ಮತ್ತೆ 10 ನಿಮಿಷಕ್ಕೆ 150 ರೂಪಾಯಿ, 200 ರೂಪಾಯಿ ಚಾರ್ಜ್ ಮಾಡ್ತಾರೆ ಸರ್.
ಹಾಂ ಸರ್. ಹಾಂ, ಹೌದು ಸರ್. ಹೌದು ಸರ್, ಎಲ್ಲ ಕಡೆ ಅದು 100 ರೂಪಾಯಿಗೆ 15 ನಿಮಿಷ ಮಾಡ್ತಾಯಿದ್ರೆ ನಾವು 100 ರೂಪಾಯಿಗೆ 20 ನಿಮಿಷ ಕೊಡ್ತಾ ಇದ್ದೇವೆ ಸರ್.
ಇದು 20 ನಿಮಿಷ ಕೊಡ್ತಾರೆ ಸರ್.
ಹಾಂ ಸರ್.
ಸರ್, ಇದರಿಂದ ಅಂದ್ರೆ ಜನರಿಗೆ ಲಾಭ ಆಗುವಂತ, ಅಂದ್ರೆ ಉಪಯೋಗ ಆಗುವಂತ ಒಂದು ಕೆಲಸ ಮಾಡ್ತಾ ಇದ್ರೆ ನೀವು ಅನಂತ ಧನ್ಯವಾದಗಳು ನಿಮಗೆ.
Thank you.
So ವಿಶೇಷವಾಗಿ ಈಗೇನು ಮಸಾಜನ್ನ ಓಪನ್ ಮಾಡಿದ್ದಾರೆ, ಜೊತೆಗೆ ಇಲ್ಲಿ ಮಸಾಜನ್ನ ಇಲ್ಲಿ ಅದನ್ನ ಕುಂತು ಮಸಾಜ್ ಮಾಡಿಸ್ಕೋತಾ ಇದ್ದಾರೆ. ಅವರನ್ನ ನಾವು ಮಾತಾಡ್ಸೋಂತ ಪ್ರಯತ್ನ ಮಾಡಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಅನಿಲ್ ಅಂತ ಸರ್.
ಅನಿಲ್ ಸರ್.
ಹಾಂ, ಸೂಪರ್ ಇದೆ ಸರ್.
ಮಸಾಜ್ ಹೇಗೆ ಅನಿಸ್ತದೆ ನಿಮಗೆ? ಹಾಂ,
ಎಲ್ಲ ರಿಲೀಫ್ಸ್ ಆಗ್ತಾ ಇದೆ. ನಡ ಮತ್ತು ಕೈ ಕಾಲು ಒಂಥರ ಗೋಣು ಕತ್ತು.
ನೀವು ಎಷ್ಟು ದಿನ ಆಯ್ತು ಇದನ್ನ ಯೂಸ್ ಮಾಡಕ್ಕೆ?
ಸರ್, ಇದು ಯೂಸ್ ಮಾಡೋಕ್ಕೆ ತುಂಬ ದಿನ ಆಯಿತು.
ಹಾಂ ಹಾಂ,
ಅದು ಬೇರೆ ಕಡೆ ಎಲ್ಲ ಮಾಡ್ತಿದ್ದೆ, ತುಂಬ ದುಡ್ಡು ತೊಗೋತಾ ಇದ್ರು. ಇಲ್ಲಿ ಬಂದು ಸ್ವಲ್ಪ ದುಡ್ಡು ಕಡಿಮೆ ಆಯಿತು. 100 ರೂಪಾಯಿಗೆ ತುಂಬ ಮಸಾಜ್ ಚೆನ್ನಾಗಿದೆ ಸರ್.
100 ರೂಪಾಯಿಗೆ ಎಷ್ಟು ನಿಮಿಷ ಆಯ್ತು ಸರ್?
20 ನಿಮಿಷ ಸರ್.
20 ನಿಮಿಷ.
ಹಾಂ, ಆ ಕಡೆ ಎಲ್ಲ
ಸೊ ಇದು ಒಂದು ಮಧ್ಯಮ ವರ್ಗದವ್ರಿಗೆ ಸೊ ಕರೆಕ್ಟಾಗಿ ಅನ್ಸುತ್ತೆ ಸರ್?
ಕರೆಕ್ಟಾಗಿದೆ ಸರ್.
ಹಾಂ.
ನಮಗೆಲ್ಲ ಫುಲ್ ರಿಲೀಫ್ಸ್ ಆಗಿದೆ. ನಾವು ಬರ್ತಾ ಇರ್ತೀವಿ ಸರ್, ಅವಾಗ ವಾರಕ್ಕೆ ಒಂದ್ಸರಿ ಬರ್ತಾ ಇರ್ತೀವಿ, ಮಾಡಿಸ್ತಾ ಇರ್ತೀವಿ. ಚೆನ್ನಾಗಿದೆ ಸರ್ ಎಲ್ಲ.
ಈ ನೀವು ಅಷ್ಟೇ ಬರ್ತೀರಾ, ನೀವೇನೋ ಸ್ನೇಹಿತರ?
ಬರ್ತೀವಿ ಸರ್, ನಮ್ಮ ಸ್ನೇಹಿತರೆಲ್ಲ ಕರ್ಕೊಂಡು ಬರ್ತಾ ಇರ್ತೀವಿ ಸರ್.
ಹಾಂ, ಅವ್ರು ಫಸ್ಟ್ ಟೈಮ್ ಈ ಮಸಾಜ್ ಮಾಡಿಸ್ಕೊಂಡಾಗ ನಿಮಗೆ ಒಪಿನಿಯನ್ ಏನು ಕೊಟ್ಟರು ಸರ್?
ಅವ್ರಿಗೂ ಒಳ್ಳೆ ಫುಲ್ ರಿಲೀಫ್ಸ್ ಆಗಿದೆ ಸರ್. ಏನಂದರೆ ಇದರಿಂದ ಬ್ಲಡ್ ಸರ್ಕ್ಯುಲೇಟ್ ಎಲ್ಲ ಫುಲ್ ಕರೆಕ್ಟಾಗಿದೆ.
ಹಾಂ ಹಾಂ,
ಏನಾದರೂ ನಮ್ಮದು ಕೈ ಎಲ್ಲ ಕಾಲು ಒಡೆದಿರ್ತಲ್ಲ ಸರ್, ಅದೆಲ್ಲ ಸರಿ ಹೋಗುತ್ತೆ ಇದರಿಂದ.
ಓಕೆ. ಹಾಂ ಹಾಂ, ಯಾವೆಲ್ಲ ಭಾಗಕ್ಕೆ ಇದು ಮಸಾಜ್ ಮಾಡ್ತಾರೆ sir?
Full body sir, ಏನೇನಿದೆ ಕೈಯು ಕಾಲು ಕತ್ತು, back side full, back side ಅಂತೂ ಫುಲ್ ಫುಲ್ ರಿಲೀಫ್ ಸಿಗುತ್ತೆ ಸರ್.
Back side, back side, back side ಎಲ್ಲ back side.
ಮಾಡಿಸ್ಕೋಬೇಕು ಸರ್, ಇದರಿಂದ ಎಲ್ಲ ಒಳ್ಳೇದಾಗತ್ತೆ ಸರ್.
ಓಕೆ ಸರ್, ತಮ್ಮ ಮಾಹಿತಿಗಾಗಿ, ತಮಗೂ ಸಹಿತ ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
Thank you sir, thank you.
ನೋಡ್ರಿ, ಇಲ್ಲಿ ಮೂಡಲಿ ಒಳಗೆ ನಾವು ಅಡ್ರೆಸ್ ಕೂಡ ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀವಿ. ಸೊ ಏನಿದೆ ಇದು?
Hurakadin traders sir, traders, CN Mugalkhod college opposite sir, Mudalgi Gokak road.
ಹುರ್ಕಾಡಿನ CN Mugalkhod opposite. So ಇಲ್ಲಿ ಒಂದು ಶಾಪ್ ಇದೆ ಗೋಕಾಕ್ ರೋಡಲ್ಲಿ. ನಾವು ಇನ್ನೂ ಕೂಡ ಮೊಬೈಲ್ ನಂಬರ್ ಕೂಡ ಹಾಕ್ತೀವಿ, ಮತ್ತೆ ಇಲ್ಲಿ ಲೊಕೇಶನ್ ಕೂಡ ಮೇಲೆ ಲಿಂಕ್ ಅನ್ನ ಕೊಡ್ತೀವಿ. ದಯಮಾಡಿ ನೀವು ವಯಸ್ಸಾದವ್ರಿಗೆ ಆಯ್ತು, ಮತ್ತೆ ಏನು ಹರಿಯದ ಅಂದ್ರೆ ಏನು ಎಲ್ಲ ಹೈಬ್ರಿಡ್ ಯುಕ್ತ ಪದಾರ್ಥಗಳನ್ನ ತಿಂದು ನಾವು ವ್ಯಾಯಾಮ ಮಾಡ್ಲಿಕ್ಕಂದ್ರೆ ನಮ್ಗೆ ಆಟ ಇಲ್ಲ. ಹಿಂಗಾಗಿ ಈ ಒಂದು ಸಮಯದಲ್ಲಿ ಇದು ನಮಗೆ ಎಲೆಕ್ಟ್ರಿಕಲ್ ಚೇರ್ ಆಗಿದೆ. ಈ ಚೇರನ್ನ ದಯವಿಟ್ಟು ನೀವು ಕೂಡ ಈ ವಿಡಿಯೋ ಅಷ್ಟೇ ನೋಡೋದಲ್ಲದೆ ಇಲ್ಲಿ ಬಂದು ನೀವು ಈ ಮಸಾಜ್ ಮಾಡಿಸ್ಕೊಂತೇ ಆದಲ್ಲಿ ನೋಡ್ರಿ, ವಿಶೇಷವಾಗಿ ಅಂದ್ರೆ ನೀವು 100 ರೂಪಾಯಿಗೆ 10 ನಿಮಿಷ 5 ನಿಮಿಷ ಐತಿ, ಇಲ್ಲಿ 20 ನಿಮಿಷ ನಿಮಗೆ ಮಸಾಜನ್ನ ಉಪಯೋಗ ಮಾಡುವಂತ ಒಂದು ವಿಶೇಷ ರಿಯಾಯಿತಿ ದರದಲ್ಲಿ ಮಾಡ್ತಿದ್ದಾರೆ. ತಾವು ಕೂಡ ಇಲ್ಲಿ ಈ ಮಸಾಜನ್ನ ಉಪಯೋಗ ಮಾಡ್ರಿ, ನಿಮ್ಮ ಬೆನ್ನು, ಕತ್ತು ಹಾಗೂ ಮೊಣಕಾಲು ನೋವಿನಿಂದ ಮುಕ್ತವಾಗ್ರಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ತಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.
ಮೂಡಲಗಿಯಿಂದ ಗೋಕಾಕ್ ಕ್ರಾಸ್ ಹೋಗುವ ರಸ್ತೆಯಲ್ಲಿ ಬಲಬದಿಯಲ್ಲಿ ಮತ್ತು ಗೋಕಾಕ್ ಕ್ರಾಸಿಂದ ಮೂಡಲಗಿ ಹೋಗುವ ಎಡಬದಿಯ ಈ ಶಾಪಲ್ಲಿದೆ.